ಶಿವ ಪೂಜೆಯಲ್ಲಿ ಈ ತಪ್ಪುಗಳನ್ನು ಮಾಡಿದರೆ ಶಿವನು ಕೋಪಗೊಳ್ಳುವನು. ಸೋಮವಾರದಂದು ಶಿವನ ಆರಾಧನೆಗೆ ಮತ್ತು ಉಪವಾಸಕ್ಕೆ ವಿಶೇಷ ಮಹತ್ವವಿದೆ. ಈ ದಿನ ಉಪವಾಸ ವ್ರತ ಮಾಡುವುದರಿಂದ ಶಿವ ಮತ್ತು ಪಾರ್ವತಿ ದೇವತೆಗಳು ಪ್ರಸನ್ನರಾಗುತ್ತಾರೆ. ಅವಿವಾಹಿತ ಮಹಿಳೆಯರು ಸೋಮವಾರ ಉಪವಾಸ ವ್ರತವನ್ನು ಮಾಡುವುದರಿಂದ ಶಿವನಂತಹ ಪತಿಯನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆ ಇದೆ. ಶಿವನು ತನ್ನ ಭಕ್ತರ ನಂಬಿಕೆ ಮತ್ತು ಭಕ್ತಿಯಿಂದ ಸುಲಭವಾಗಿ ಸಂತೋಷಪಡುತ್ತಾನೆ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಅವನನ್ನು ಭೋಲೆ ಬಾಬಾ ಎಂದು ಕರೆಯುತ್ತಾರೆ. ಆದರೆ ಶಿವ ಪೂಜೆಯಲ್ಲಿ ಯಾವುದೇ ರೀತಿಯ ದೋಷ ಕಂಡುಬಂದರೂ ಅವನು ಕೋಪಗೊಳ್ಳಬಹುದು. ಅದಕ್ಕಾಗಿಯೇ ಶಿವನನ್ನು ಪೂಜಿಸುವಾಗ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ಆ ಮುನ್ನೆಚ್ಚರಿಕೆಗಳಾವುವು ಗೊತ್ತೇ? ಈ ಬಣ್ಣವನ್ನು ಬಳಸಿ. ಸೋಮವಾರದಂದು ಶಿವನ ಆರಾಧನೆಗೆ ಮತ್ತು ಉಪವಾಸಕ್ಕೆ ವಿಶೇಷ ಮಹತ್ವವಿದೆ. ಈ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಇತ್ಯಾದಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ. ಶಿವಪೂಜೆಯ ಸಮಯದಲ್ಲಿ ಧರಿಸುವ ಬಟ್ಟೆಗಳ ಬಗ್ಗೆ ವಿಶೇಷ ಗಮನ ಹರಿಸಬೇಕು. ಶಾಸ್ತ್ರಗಳ ಪ್ರಕಾರ ಸೋಮವಾರದಂದು ಶಿವನನ್ನು ಮೆಚ್ಚಿಸಲು ಹಸಿರು, ಕೆಂಪು, ಬಿಳಿ, ಕೇಸರಿ, ಹಳದಿ ಅಥವಾ ಆಕಾಶ ಬಣ್ಣದ ಬಟ್ಟೆಗಳನ್ನು ಪೂಜೆಯಲ್ಲಿ ಧರಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಈ ಬಣ್ಣಗಳನ್ನು ಧರಿಸಿ. ಶಿವನನ್ನು ಹೀಗೆ ಪೂಜಿಸಿ. ಸೋಮವಾರದಂದು ಶಿವನೊಂದಿಗೆ ಪಾರ್ವತಿ ಮತ್ತು ನಂದಿದೇವಿಗೆ ಗಂಗಾಜಲ ಮತ್ತು ಹಾಲನ್ನು ಅರ್ಪಿಸಿ. ಶಿವಲಿಂಗದ ಮೇಲೆ ದಾತುರ, ಬಾಂಗ್, ಶ್ರೀಗಂಧ, ಅಕ್ಷತೆಗಳನ್ನು ಅರ್ಪಿಸಿ. ಶಿವನಿಗೆ ಅಕ್ಷತೆಯನ್ನು ಅರ್ಪಿಸುವಾಗ ಅದು ಒಡೆಯದಂತೆ ಇಲ್ಲಿ ವಿಶೇಷ ಕಾಳಜಿ ವಹಿಸಿ. ನಂತರ ತಿಲಕ, ಧೂಪ, ದೀಪ ಹಚ್ಚಿ ಮೊದಲು ಗಣೇಶನಿಗೆ ಆರತಿ ಮಾಡಿ, ನಂತರ ಶಿವನ ಆರತಿ ಮಾಡಿ. ನಂತರ ಶಿವನಿಗೆ ತುಪ್ಪ, ಸಕ್ಕರೆ ಅಥವಾ ಪ್ರಸಾದವನ್ನು ಅರ್ಪಿಸಿ. ನಂತರ ಎಲ್ಲರಿಗೂ ಪ್ರಸಾದವನ್ನು ವಿತರಿಸಿ. ಪೂಜೆಯಲ್ಲಿ ಬಿಲ್ವದ ಎಲೆಗಳು, ಶ್ರೀಗಂಧ, ದಾತುರ ಮತ್ತು ಎಕ್ಕದ ಹೂಗಳನ್ನು ಅರ್ಪಿಸಿ. ಶಿವನು ಶೀಘ್ರದಲ್ಲೇ ಪ್ರಸನ್ನನಾಗುತ್ತಾನೆ. ಪೂಜೆಯ ಸಮಯದಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಅದು ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇದಲ್ಲದೆ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ಮಂತ್ರಪಠಣವನ್ನು ಮಾಡಬೇಕು. ಈ ದಿನ ಏನನ್ನು ತಿನ್ನಬಹುದು? ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಸೋಮವಾರ ಉಪವಾಸವನ್ನು ಮಾಡುವಾಗ ದಿನದ ಮೂರು ಹೊತ್ತಿನಲ್ಲಿ ಒಂದು ಹೊತ್ತು ಮಾತ್ರ ಭೋಜನವನ್ನು ತೆಗೆದುಕೊಳ್ಳಬಹುದು ಹಾಗೂ ಉಪವಾಸದ ಸಮಯದಲ್ಲಿ ಕೇವಲ ಹಣ್ಣುಗಳನ್ನು ಮಾತ್ರ ಸೇವಿಸಬಹುದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಈ ದಿನ ಈ ತಪ್ಪನ್ನು ಮಾಡದಿರಿ. ಶಿವನಿಗೆ ಹಾಲನ್ನು ಅಭಿಷೇಕ ಮಾಡುವಾಗ ಅಥವಾ ಜಲಾಭಿಷೇಕ ಮಾಡುವಾಗ ಮರೆತು ಕೂಡ ತಾಮ್ರದ ಪಾತ್ರೆಯಲ್ಲಿ ಅಭಿಷೇಕವನ್ನು ಮಾಡಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಹಾಗೂ ನೀವು ಶಿವನನ್ನು ಪೂಜಿಸಲು ಒಮ್ಮೆ ಕುಳಿತುಕೊಂಡ ಮೇಲೆ ಪೂಜೆಯ ಮಧ್ಯದಲ್ಲಿ ಎದ್ದು ಹೋಗಬಾರದು. ಈ ಹೂಗಳನ್ನು ಬಳಸಬೇಡಿ. ಶಿವನು ಸಾಮಾನ್ಯವಾಗಿ ಬಿಳಿ ಬಣ್ಣವನ್ನೇ ಅತಿ ಹೆಚ್ಚು ಇಷ್ಟಪಡುತ್ತಾನೆ. ಆದ್ದರಿಂದ ಶಿವಪೂಜೆಯಲ್ಲಿ ಆದಷ್ಟು ಬಿಳಿ ಬಣ್ಣದ ಹೂಗಳನ್ನು ಬಳಸಿ. ಶಿವಪೂಜೆಯಲ್ಲಿ ನೀವು ಕೇದಿಗೆ ಹೂಗಳನ್ನು ಬಳಸಬಾರದು. ಅಭಿಷೇಕವನ್ನು ಹೀಗೆ ಮಾಡಿ. ಶಿವಲಿಂಗದ ಮೇಲೆ ಹಾಲು, ಮೊಸರು, ಜೇನುತುಪ್ಪ ಅಥವಾ ಇನ್ನಾವುದೇ ವಸ್ತುಗಳನ್ನು ಅರ್ಪಿಸುತ್ತಿದ್ದರೆ ಅದು ಪೂರ್ಣಗೊಂಡ ನಂತರವೇ ಶಿವಲಿಂಗದ ಮೇಲೆ ನೀರನ್ನು ಹಾಕಬೇಕು. ನೀರಿನೊಂದಿಗೆ ಇವುಗಳನ್ನು ಅಭಿಷೇಕ ಮಾಡಬಾರದು. ನೀವು ಯಾವ ಅಭಿಷೇಕ ಮಾಡಬೇಕೆಂದುಕೊಂಡಿರುತ್ತೀರೋ ಆ ಅಭಿಷೇಕ ಮಾಡಿದ ನಂತರವೇ ನೀರನ್ನು ಹಾಕಬೇಕು. ಶಿವ ಆರಾಧನೆಯಲ್ಲಿ ಶಂಖದಿಂದ ನೀರನ್ನು ಅರ್ಪಿಸುವುದನ್ನು ತಪ್ಪಿಸಬೇಕು. ಶಿವಲಿಂಗಕ್ಕೆ ಇದನ್ನು ಅರ್ಪಿಸಬಾರದು. ಶಾಸ್ತ್ರಗಳ ಪ್ರಕಾರ ಶಿವಲಿಂಗದ ಮೇಲೆ ಕೆಂಪು ಬಣ್ಣ ಅಥವಾ ಸಿಂಧೂರವನ್ನು ಎಂದಿಗೂ ಹಾಕಬಾರದು. ಶಿವಲಿಂಗದ ಮೇಲೆ ಯಾವಾಗಲೂ ಶ್ರೀಗಂಧದ ತಿಲಕವನ್ನು ಹಚ್ಚಬೇಕು. ಹಾಗೂ ಶಿವಪೂಜೆಯಲ್ಲಿ ಎಳ್ಳನ್ನು ಎಂದಿಗೂ ಬಳಸಬೇಡಿ.